ತಾಯಿ ಶ್ರೇಷ್ಠವಾಗಿರ್ತಕ್ಕಂಥ ಶಿವನ ತ್ರಿಶೂಲವನ್ನೇ ತೆಗೆದುಕೊಳ್ತಾಳೆ. ಆ ಶಿವನ ತ್ರಿಶೂಲದಿಂದ ಆ ಚಿಕ್ಷೂರ ರಥವನ್ನ ಕಡಿದು, ಸಾರಥಿಯನ್ನ ಕಡಿದು, ಅವನ ಸೈನಿಕರನ್ನ ಸಂಹಾರ ಮಾಡಿ ಕೊನೆಗೆ ಆ ಚಿಕ್ಷೂರನ ಎದೆಗೆ ಆ ತ್ರಿಶೂಲದಿಂದ ಚುಚ್ಚಿ ರಣಭೂಮಿಯೊಳಗ
ಶಿವ ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಚಿಕ್ಷೂರನನ್ನ ಸಂಹಾರ ಮಾಡಿಬಿಡ್ತಾಳೆ ತಾಯಿ. ಯಾವಾಗ ಚಿಕ್ಷೂರ ಸಂಹಾರ ಆದ್ರೂ ಉಳಿದಿರ್ತಕ್ಕಂಥ ಸೈನ್ಯವನ್ನು ಕೂಡ ತಾಯಿ ಹಲವಾರು ಬಾಣಗಳಿಂದ ಎಲ್ಲವನ್ನು ಸಂಹಾರ ಮಾಡ್ತಾಳೆ. ಯಾವಾಗ ಚಿಕ್ಷೂರ ಸಂಹಾರ ಆದನೋ ಎಲ್ಲ ಕೆಲವು ಉಳಿದ ಸೈನಿಕರು ಓಡಿ ಹೋಗ್ತಾರೆ ಮಹಿಷಾಸುರನಲ್ಲಿ. ಮಹಿಷಾಸುರ ಮಹಿಷಾಸುರ, ನಮ್ಮ ಸೈನ್ಯವಾಗಿರ್ತಕ್ಕಂಥ ಚಿಕ್ಷೂರನನ್ನು ಕೂಡ ಆ ಸ್ತ್ರೀ ನಾಶ ಮಾಡಲಿರುವಂತ ವಿಚಾರವನ್ನು ಮಹಿಷಾಸುರನಿಗೆ ತಿಳಿಸ್ತಾರೆ. ಮಹಿಷಾಸುರನಿಗೆ ಯಾವಾಗ ಚಿಕ್ಷೂರ ಮಡಿದಿರ್ತಕ್ಕಂಥ ವಿಷಯ ಗೊತ್ತಾಗ್ತದೋ ಆಗ ತನ್ನ ಇನ್ನೊಬ್ಬ ಸೈನಿಕನನ್ನ ಕೂಗಿ ಕರೆದು ಹೇಳ್ತಾನೆ. ಆ ಸೈನಿಕ ಯಾರು ಅಂತಕ್ಕಂಥದ್ದನ್ನ 7ನೇ ಅಧ್ಯಾಯದೊಳಗ ನೋಡೋಣ ಅಂತ ಹೇಳಿ ಇಲ್ಲಿ ಚಿಕ್ಷೂರ ಅಂತಕ್ಕಂಥದ್ದು ಇದು ದೇವಿ ಪುರಾಣದೊಳಗ ಚಿಕ್ಷೂರ. ಹಾಗಾದ್ರೆ ಇನ್ನ ಸ್ವಲ್ಪ ದೇಹದ ಪುರಾಣ. ಹಾಗಾದ್ರೆ ದೇಹದ ಪುರಾಣದೊಳಗ ಚಿದಾನಂದ ಅವಧೂತರಿ ದೇಹವನ್ನ, ಈ ದೇಹದೊಳಗ ಒಬ್ಬ ರಾಕ್ಷಸ ಅದಾನ. ಹೆಂಗ ಚಿಕ್ಷೂರ ಅಂತಕ್ಕಂಥ ರಾಕ್ಷಸ ಇದ್ದು ಹಂಗ ನಮ್ಮೊಳಗೊಬ್ಬ ರಾಕ್ಷಸ ಅದಾನಲ್ಲ, ಹಂಗಾದ್ರೆ ಯಾರಪ್ಪ ಈ ಚಿಕ್ಷೂರ ಅಂತಂದ್ರ ನಮ್ಮಲ್ಲಿರ್ತಕ್ಕಂತಹ ಕಾಮಗುಣ ಉಳ್ತಕ್ಕಂಥವನೇ ಚಿಕ್ಷೂರ. ಯಾವ ಗುಣ ರೀ? ನಮ್ಮಲ್ಲಿರುವ ಕಾಮಗುಣ. ಯಾರ ಮನಸ್ಸಿನೊಳಗ ಯಾರ ದೃಷ್ಟಿಯೊಳಗ ಕಾಮ ಇರುತ್ತೋ ಅವರು ಎಲ್ಲರೂ ಕೂಡ ಚಿಕ್ಷೂರನ ಸಮ. ಚಿಕ್ಷೂರ ಅಂತಕ್ಕಂಥ ರಾಕ್ಷಸ ಇದ್ದಂಗ. ಅದಕ್ಕ ನಾವು ದೇವಿ ಪುರಾಣ ಚಿಕ್ಷೂರ ನಾಶ ಆಗೇನಂದ್ರ ನಮ್ಮಲ್ಲಿ ಕಾಮವನ್ನ ನಾಶ ಮಾಡ್ಕೋಬೇಕಲ್ಲ. ಕಾಮ ಅಂದ್ರೆ ಏನಪ್ಪಾ? ಕಾಮ ಅಂದ್ರೆ ಏನು? ಈಗೆಲ್ಲ ನೀವು ಹೋಳಿ ಹುಣ್ಣಿ ಆಚರಿಸ್ತೀರಿ, ಹೌದಾ? ಈ ಹೋಳಿ ಹುಣ್ಣಿ ಆಚರಿಸೋದು ಎದಕ್ಕೆ ಸಂಬಂಧ ರೀ? ಎದಕ್ಕೆ ಸಂಬಂಧ? ಮೊನ್ನೆ ಅಜ್ಜಾರ್ ಹೇಳಿದ್ರು, ಎಲ್ಲದ್ರೊಳಗೆ ಹುಣ್ಣಿ ಒಳಗೆ ಗಂಡ್ಮಕ್ಳು ಹುಣ್ಣಿ ಒಂದ ಇದ್ದಿದ್ದು ಅದೇನೋ ಹಾಸ್ಯ ಒಳಗೆ ನಾವು ಅನ್ಕೋತೀವಿ, ಹೌದಾ? ಎಲ್ಲಾ ಕಳ್ಕೊಂಡ ನಡು ರೋಡ್ನ್ಯಾಗ ನಿಂತ ಬಾಯಿ ಕೈ ಹೆಚ್ಚೆ ಅಂಗಿ ಹರ್ಕೊಂಡು, ಹೌದಾ? ಅದು ಹೋಳಿ ಹುಣ್ಣಿ. ಆದ್ರೆ ಆ ಹೋಳಿ ಹುಣ್ಣಿ ಆಚರಿಸಕ್ ಇನ್ನೊಂದು ಕಾರಣ ಏನು ಅಂತಂದ್ರ, ಶಿವ ಯೋಗ ಒಳಗೆ ಹೋಗಿದ್ದಾಗ, ಜ್ಞಾನದೊಳಗೆ ಹೋಗಿದ್ದಾಗ, ಯಾವಾಗ ದಕ್ಷ ಬ್ರಹ್ಮನ ಯಜ್ಞದೊಳಗ ಸತಿದೇವಿ ನಾಶವಾಗ್ತಾಳೋ ಸಾಯ್ತಾಳೋ, ಆ ಸತ್ತಿರ್ತಕ್ಕಂಥ ಸಂದರ್ಭದೊಳಗ ಶಿವ ಏನು ಅಂತಂದ್ರೆ ಯೋಗ ನಿದ್ರೆಯೊಳಗೆ ಹೋಗಿರ್ತಾನೆ, ಯೋಗ ಜ್ಞಾನದೊಳಗೆ ಹೋಗಿರ್ತಾನೆ. ಆಗ ಆ ಶಿವನನ್ನ ಎಬ್ಬಿಸ್ಬೇಕಾಗಿರ್ತಕ್ಕಂಥ ಸಂದರ್ಭದೊಳಗ ಅಲ್ಲಿ ಕಾಮರಾಜ ಕಾಮಬಾಣವನ್ನ ಪ್ರಯೋಗ ಮಾಡಿರ್ತಾನೆ. ಆಗ ಶಿವ ಏನ್ ಮಾಡಿದ, ತನ್ನ ಮೂರನೇ ಕಣ್ಣಿನಿಂದ ಆ ಕಾಮಬಾಣವನ್ನ ಕಾಮರಾಜವನ್ನ ಸುಟ್ಟು ಹಾಕ್ತಾನ. ಆ ಉದ್ದೇಶದಿಂದ ಆ ಪ್ರತ್ಯೇಕವಾಗಿ ಇಟ್ಕೊಂಡು ಏನ್ ಮಾಡ್ತಾರ, ಈಗ ಹೋಳಿ ಹುಣ್ಣಿ ಅಂತಕ್ಕಂಥದ್ದನ್ನ ಆಚರಿಸ್ತಾರ. ಹೋಳಿ ಹುಣ್ಣಿದಾಗ ಏನ್ ಸುಡ್ತೀವಿ ನಾವು? ಕಾಮನನ್ನ ಅಂತ ಸುಡ್ತೀವಿಲ್ರಿ, ಹೌದಾ? ಅದ್ರ ಜೋಡಿ ಇನ್ನೊಂದು ಸುಡ್ತೀವಿ, ಏನ್ ಸುಡ್ತೀವ್ರಿ? ಕಡ್ಲಿ ಸುಟ್ಕೊಂತಿರ್ತೀವಿ, ಹೌದಾ? ಐತೆ ನಿಮ್ ಕಡೆ ಹೋಳಿ ಹುಣ್ಣಿ ಆಚರಿಸ್ತಾರ ಇಲ್ಲ?
ಹೋಳಿ ಹುಣ್ಣಿಯೊಳಗ ಕಡ್ಲೆಯನ್ನು ಸುಡ್ತಕ್ಕಂಥದ್ದು ಐತಿ. ಕಾಮನನ್ನು ಸುಡ್ತಾರ, ನಸುಕಿನೊಳಗ ಕಾಮನನ್ನು ಸುಟ್ಟು ಅದ್ರೊಳಗ ಕಡ್ಲಿಯನ್ನು ಸುಡ್ತಾರ. ಅಷ್ಟೇ ಅಲ್ಲ, ಕಾಮನನ್ನು ಸುಟ್ಟ ಮ್ಯಾಗ ಯಾವ ಕಾಮನನ್ನು ಸುಟ್ಟಿರ್ತೀವಿ ಅದ ಬೆಂಕಿ ತಗೊಂಡ ಅವತ್ತಿನ ದಿವಸ ಇಡೀ ಊರೊಳಗ ಅದರಿಂದ ಒಲಿಗಳನ್ನ ಪುಟ ಮಾಡ್ತಕ್ಕಂಥದ್ದು ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯ. ಏನ್ ಕಾಮನ ಸುಟ್ಟಿರ್ತಾರ, ಬೆಂಕಿ ಇರುತ್ತಲ್ರಿ, ಅವತ್ತು ಯಾರ ಮನೆಯಾಗ ಒಲಿ ಹಚ್ತಾರ ಅದ ಬೆಂಕಿ ತಗೊಂಡ್ ಹೋಗಿ ಒಲಿ ಹಚ್ತಕ್ಕಂಥದ್ದು. ಅದು ನಮ್ಮ ಕಡೆ ಇನ್ನೂವರೆಗೆ ಆ ಪದ್ಧತಿಯನ್ನು ಮಾಡ್ಕೋತ ಬಂದಾರ. ಅಲ್ಲಿ ಏನ್ ಮಾಡ್ತಾರ ಅಂದ್ರೆ ಒಂದಿಷ್ಟು ಕಡ್ಲಿಯನ್ನು ಸುಡ್ತಾರ. ಹೊಟ್ಟೆ ಹಸ್ದಿರ್ತೈತ್ರಿ, ತಿಂದ ಸುಟ್ಟು ತಿಂತಾರ ಅಂತಲ್ಲ. ಯಾಕಂದ್ರ ಎಲ್ಲಾ ಕಾಳೊಳಗೂ ಕೂಡ ಬಿರುಸುವಾಗಿರ್ತಕ್ಕಂಥ ಕಾಳು ಯಾವ್ದು ಹೇಳ್ರಿ? ಕಡ್ಲಿನ. ಹೌದಾ? ಬಹಳ ಬಿರುಸಿರುತ್ತೆ ಕಡ್ಲಿ. ಸುಟ್ಟಾಗ ಏನಾಗುತ್ತದು? ಕಡ್ಲಿ ಸುಟ್ರೆ ಏನಾಗತ್ರಿ? ಮಿದು ಆಗುತ್ತ. ಹೌದಾ? ತಿನ್ಲಿಕ್ಕೆ ಹಲ್ಲಿಗೆ ಬಿರುಸತ್ತಂಗಲ್ಲ. ಕಡ್ಲಿನ ಯಾಕ ಕಾಮನ್ನೊಳಗ್ ಸುಡ್ತಾರ ಅಂತಂದ್ರ, ನಾವು ಕೂಡ ಯಾರಂತಲ್ಲಿ ಕಾಮ ಇರುತ್ತ ಅವ್ರ ಕಡ್ಲಿ ಇದ್ದಂಗಂತ. ಕಾಮಾತುರಾಣಾಂ ನ ಲಜ್ಜ ನ ಭಯಂ ಅಂತ ಹೇಳ್ತಾರ. ಯಾರೊಳಗ ಕಾಮ ಇರುತ್ತೋ ಅವ ಅಷ್ಟು ಕಠೋರವಾಗಿರ್ತಾನ ಕಡ್ಲಿದ್ದಂಗ. ಆ ಕಡ್ಲಿದ್ದ ಕಠೋರವಾಗಿರ್ತಕ್ಕಂಥ ಮನುಷ್ಯ ಸುಡ್ಬೇಕು, ಎದ್ರೊಳಗ ಸುಡ್ಬೇಕು? ಜ್ಞಾನ ಅಂತಕ್ಕಂಥ ಅಗ್ನಿಯೊಳಗ ಸುಟ್ಟಾಗ ಏನಾಗತ್ತ? ಅವ ಮೆತ್ತಗಾಗ್ತಾನ. ಕಾಮ ಹೋದಾಗ ಏನಾಗತ್ತ? ಅದು ಜೀವ ಮೆತ್ತಗಾಗತ್ತ ಅಂತ. ಈ ಕಾಮ ತುಂಬಿರ್ತಕ್ಕಂಥವನಿಗೆ ಲಜ್ಜೆ ಅಂತಕ್ಕಂಥದ್ದು ಇರಂಗಲ್ಲ, ಭಯ ಅಂತಕ್ಕಂಥದ್ರ ಅಂತೀವಿ ನೋಡು. ಏನಪ್ಪ ಮಾನ ಮರ್ಯಾದೆ ಅಂತೀವಲ್ಲ, ಮೂರದಾವಲ್ರಿ ಅವು, ಗೊತ್ತಾ? ಗೊತ್ತದಾವಿಲ್ರಿ ಮೂರು? ಮಾನ, ಮರ್ಯಾದೆ, ಇನ್ನೊಂದೇನ್ರಿ? ನಾಚಿಕೆ. ಹೌದಾ? ಇವು ಮೂರು ಬಿಟ್ಟ ನಿಂತ ನೋಡಪ್ಪ ಅಂದ್ರೆ ಕಾಮ ಯಾರಂತಲ್ಲಿ ಇರುತ್ತೋ ಅವನಿಗೆ ಇವು ಮೂರು ಭಯನೇ ಇರಂಗಿಲ್ಲ, ಯಾರ ಭಯನೂ ಇರಂಗಿಲ್ಲ. ಅಷ್ಟ ಏನಾಗಿರ್ತಾನಂದ್ರ ಮೂರು ಬಿಟ್ಟು ನಿಂತಿರ್ತಾನ ಅಂತ. ಕಾಮ ಏನೈತಿಲ್ಲ ಮನುಷ್ಯನೊಳಗ ಇರ್ಬೇಕು, ಇರಬಾರ್ದಂತಲ್ಲ, ಆದ್ರ ಎಷ್ಟ್ ಇರ್ಬೇಕು ಅಷ್ಟೇ ಇರ್ಬೇಕು. ನಾವು ಕಾಮ ಅಂದ್ರೆ ಬೇರೆನೇ ವಿಚಾರ ಮಾಡ್ತೀವಿ, ಹಂಗಲ್ಲ. ಕಾಮ ಎಲ್ಲದ್ರೊಳಗೂ ಕಾಮ. ಈಗ ನನಗೆ ಇದು ಬೇಕಪ್ಪ, ಇದು ಬಾಳ ಐತಿ, ಇದು ಬೇಕು ಅಂತ ಆಸೆ ಪಟ್ರೆ ಅದು ಕೂಡ ಒಂದು ಕಾಮನ. ಇದನ್ನು ನೋಡಿರ್ತಕ್ಕಂಥ ನನಗೆ ಬೇಕು ಅಂದ್ರೆ ಅದು ಒಂದು ಕಾಮನ. ಯಾವ್ದ ನಂಬದ ಅಲ್ಲೋ ಅದರ ಮ್ಯಾಗ ನಾವು ಏನ್ ಆಸೆ ಪಡ್ತೀವಲ್ಲ ಅದಕ್ಕೆ ಕಾಮ ಅಂತ ಕರೀತಾರೆ. ನಂಬದ್ರ ಮ್ಯಾಗ ನಾವು ಆಸೆ ಪಡ್ಬೇಕು ಹೊರತು ಬೇರೆದ್ರ ಮ್ಯಾಗ ನಾವು ಇಟ್ವಿ ಅಂತಂದ್ರೆ ಅದು ಕಾಮ ಆಗಿ ಪರಿವರ್ತನೆ ಆಗ್ತದ. ಆ ಕಾಮವನ್ನ ನಾವು ಸುಡಬೇಕು ಅಂತ. ಕೌಶಿಕ ಮಹಾರಾಜ ಕೇಳಿರಲ್ಲ, ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಏನು ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯನ್ನ ಲಿಂಗ ಪೂಜೆ ಕುರಿತು ಎದ್ದಿರ್ತಾಳ. ಆ ಸಂದರ್ಭದೊಳಗ ಸೀರೆ ಏನು ಹೇಳಿಕ್ ಹೋಗಿರ್ತಾನಂದ್ರ ಅಷ್ಟೊಂದು ಕಾಮ ತುಂಬಿರ್ತದ ಅವಾಗ ಅಕ್ಕ ಮಹಾದೇವಿಯ ಮೇಲೆ. ಆಗ ಅಕ್ಕ ಮಹಾದೇವಿ ಹೇಳ್ತಾಳ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚನ್ನ ಮಲ್ಲಿಕಾರ್ಜುನ ದೇವ ಒಲಿಯನೋ ಒಲಿಯದಿರ್ದನೋ ಚಿಂತೆ ಆದ್ರೆ ನಿನಗೆ ನಿನ್ನ ಕಾಮದ ಚಿಂತೆ, ಬಿಡು ಸೆರಗ ಮರುಳೆ, ಬಿಡು ಸೆರಗ ಮರುಳ ಅಂತ ಕೌಶಿಕ ಮಹಾರಾಜ ಸೆರಗವನ್ನು ಹಿಡಿದಾಗ ಅಕ್ಕ ಮಹಾದೇವಿ ಈ ವಚನವನ್ನು ಅಂದು ಹೇಳ್ತಾಳ. ಯಾವಾಗ ಸೆರಗ ಹಿಡಿದಿದ್ರೋ ಈ ವಚನವನ್ನ ಹೇಳ್ತಾಳ ಅಕ್ಕ ಮಹಾದೇವಿ, ಆಗು ಕೂಡ ಆ ಸೆರಗ ಬಿಡಂಗಿಲ್ಲ. ಆಗ ಅಕ್ಕ ಮಹಾದೇವಿ ಅಲ್ಲಿ ವಚನ ಹೇಳ್ತಾಳ, ಅಮೇದ್ಯದ ಹೊಡಿಕೆ ಮೂತ್ರದ ತೊಡಕೆ ಸುಡಲಿ ಈ ದೇಹವ, ಇದ್ರೊಳಗೆ ಏನಾಯ್ತಪ್ಪ, ಈ ದೇಹದೊಳಗೆ ಏನೂ ಇಲ್ಲ, ಇರ್ತಕ್ಕಂಥದ್ದು ಕೇವಲ ಮಾಂಸ ಮುದ್ದೆ ಆಗಿರ್ತಕ್ಕಂಥದ್ದು, ಮಲಗಳಿಂದ ತುಂಬಿರ್ತಕ್ಕಂಥದ್ದು, ಕೆಟ್ಟದ್ರಿಂದ ತುಂಬಿರ್ತಕ್ಕಂಥದ್ದು. ಈ ದೇಹದ ಮ್ಯಾಗ ಆಸೆ ಪಡಾಕತ್ತಿಯಲ್ಲೋ, ತಗೋ ಈ ದೇಹ ಅಂತ ಏನ್ ಹುಟ್ಟಿರ್ತಕ್ಕಂಥ ಸೀರೆ ಎಲ್ಲ ಅರ್ಬಿಯನ್ನು ಬಿಚ್ಚಿ ನಿಂತಾಗ ಯಾವಾಗ ಹಿಂಗ ಅಂದು ಕೌಶಿಕ ಮಹಾರಾಜನ ಕಾಮ ಇರ್ತದಲ್ಲ, ಆಕೆಯನ್ನು ನೋಡಿ ಇಳಿದು ಹೋಗ್ಬಿಡ್ತದ ಕಾಮ. ಅದಕ್ಕ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಅನ್ಸ್ಕೊಂಡಿರ್ತಕ್ಕಂಥಕ್ಕೆ ಆ ಕೌಶಿಕ ಮಹಾರಾಜನ ಕಾಮವನ್ನು ಸುಟ್ಟಿರ್ತಕ್ಕಂಥಕ್ಕೆ ಅಕ್ಕ ಮಹಾದೇವಿ. ಹಂಗ ನಾವು ಜ್ಞಾನದಿಂದ ನಮ್ಮ ಕಾಮವನ್ನು ಸುಟ್ಕೊಳ್ಬೇಕು ಅಂತ. ನಾವು ಅಷ್ಟು ವರ್ಷ ಬದುಕೀವಿ, ಅಷ್ಟು ವರ್ಷ ತಪಸ್ಸು ಮಾಡಿವಿ ಅಂತಂದ್ರೆ ಕಾಮ ಸುಡಂಗಿಲ್ಲ. ಕೆಲವ್ರು ಅಂತಿರ್ತಾರ, ಅವ್ರು ಅಷ್ಟು ವರ್ಷ ಗುಡ್ಡದಾಗ ಕೂತ್ ತಪಸ್ಸು ಮಾಡ್ಯಾರಿ, ಅವ್ರಂತೇಳಿ ಏನೋ ಆಸೆ ಏನೂ ಇರಂಗಿಲ್ಲ ಅಂತಿರ್ತಾರ. ಆದ್ರ ಹಿಂದಕ್ಕೊಬ್ಬ ಜ್ಞಾನದೇವ ಅಂತ ಆಗಿ ಹೋದ, ಹೆಸರು ಕೇಳಿರ್ತೀರಿ ನೀವು. ಆ ಜ್ಞಾನದೇವನ ಯುಗದೊಳಗ, ಜ್ಞಾನದೇವನ ಕಾಲದೊಳಗ ಚಾಂಗದೇವ ಅಂತಕ್ಕಂಥವನು 1400 ವರ್ಷ ಬದುಕಿದ್ದ. ಏನ್ರಿ, 100 ವರ್ಷ ಅಲ್ಲ, 1400 ವರ್ಷ ಬದುಕಿರ್ತಕ್ಕಂಥವನು ಚಾಂಗದೇವ. ಕೇವಲ 12 ವರ್ಷಿನವ ಜ್ಞಾನದೇವ. ಅವನ ತಂಗಿಯಾಗಿರ್ತಕ್ಕಂಥ ಮುಕ್ತಾಬಾಯಿ 8 ವರ್ಷ ಆಕೆಗೆ, ಮುಕ್ತಾಬಾಯಿಗೆ. ಒಂದು ಸಂದರ್ಭ ಬರುತ್ತೆ, ಚಾಂಗದೇವ ಜ್ಞಾನದೇವನನ್ನು ಮಾತಾಡಿಸ್ಬೇಕು, ಅವನೊಂದು ಪತ್ರ ಕಳಿಸ್ಬೇಕು. ಆಗ ಅವನ ಪತ್ರ ಬರೆಯಕ್ಕೆ ಕುಂದಿರ್ತಾನೆ ಚಾಂಗದೇವ. ಏನಂತ ಬರಿಬೇಕು? ನಮಸ್ಕಾರ ಅಂದ್ರ ನಾ ಸಣ್ಣವಾಗ್ತೀನಿ, ಧನ್ಯವಾದಗಳಂದ್ರೂ ಕೂಡ ನಾ ಸಣ್ಣವಾಗ್ತೀನಿ ಅಂತ ಚಾಂಗದೇವ ಏನ್ ಮಾಡಿದ, ಪತ್ರದೊಳಗೆ ಏನೂ ಬರಲೇ ಇಲ್ಲ, ಒಂದು ಖಾಲಿ ಹಾಳಿ ತಗೊಂಡು ಅವನ ಶಿಷ್ಯನ ಕೈ ಕೊಟ್ಟ, ತಗೋ ಇದನ್ನ ಜ್ಞಾನದೇವ ಕೊಡು ಅಂತ. ಏನಿದಕ್ಕೆ ಉತ್ತರ ಬರೀತಾನೆ ಬರ್ಸ್ಕೊಂಬ ಅಂತ ಖಾಲಿ ಪತ್ರ ಕೊಟ್ಟು ಕಳಿಸಿದ ಯಾರೋ ಚಾಂಗದೇವ. ಹೋದ ಜ್ಞಾನದೇವ ಹೊರಗೆ ಕುಂತಿದ್ದ ಕಟ್ಟಿ ಮ್ಯಾಗ ಹೋಗಿ ಖಾಲಿ ಪತ್ರ ಅವನ ಕೈಯಾಗ ಕೊಟ್ಟ. ಜ್ಞಾನದೇವ ತೆಗೆದು ನೋಡ್ತಾನೆ, ಖಾಲಿ ಐತಿ. ನಮ್ಮ ಗುರುಗಳು ಹೇಳಿ ಕಳ್ಸ್ಯಾರಿ, ಇದಕ್ಕೆ ನೀವು ಉತ್ತರ ಬರೀಬೇಕ ಅಂತ. ಆಗ ಜ್ಞಾನದೇವ ಅಂತಾನ, ಹಾ ಇದಕ್ಕೆ ಉತ್ತರ ಬರೀತೀನಪ್ಪ, ಹೆಂಗಾದ್ರೂ ಸ್ವಲ್ಪ ಒಳಗೆ ನಮ್ಮ ತಂಗಿ ಪ್ರಸಾದ ಮಾಡ್ಸಾಕತ್ತಾಳ, ಹೋಗು ನೀವು ಪ್ರಸಾದ ಮಾಡ್ಕೊಂಬ, ಅಷ್ಟ್ರೊಳಗೆ ಉತ್ತರ ಬರೆದಿರ್ತೀನಿ ಅಂತ ಜ್ಞಾನದೇವ. ಒಳಗೆ ಹೋದ ಮುಕ್ತಾಬಾಯಿ 8 ವರ್ಷ ಆಕಿಗೆ ಪ್ರಸಾದ ಬಡಿಸಿದ್ಲು. ಪ್ರಸಾದ ಮಾಡಿ ಹೊರಗೆ ಬಂದ. ಹೊರಗೆ ಬಂದ ಮತ್ತೆ ಉತ್ತರ ಕೊಡ್ರಿ ಅಂದ. ಉತ್ತರ ಕೊಡ್ರಿ ಅಂದಾಗ ಜ್ಞಾನದೇವ ಹೇಳ್ತಾನೆ, ಏನಿಲ್ಲಪ್ಪ ಉತ್ತರ ಕೊಡುದು, ನಾ ಏನ್ ಹೇಳ್ತೀನ ಇದನ್ನ ಹೋಗಿ ಹೇಳು. ಏನ್ರಿ? ಏನಿಲ್ಲ, ಏನು ನಿಮ್ಮ ಗುರು ಚಾಂಗದೇವ ಏನು ಖಾಲಿ ಹಾಳಿ ಕಳ್ಸ್ಯಾನಲ್ಲ, ಇದು ಹೆಂಗ ಖಾಲಿ ಐತಿ ಹಂಗ ಅವನ ತಲೆನೂ ಖಾಲಿ ಐತಿ ಅಂತ ಹೇಳುವ ಅಂತ. ಅವನ ತಲೆನೂ ಖಾಲಿ ಐತಿ ಅಂತ ಹೇಳುವ ಅಂತ. ಹೋದ ಹೋಗಿ ಚಾಂಗದೇವ್ ಹೇಳಿದ, ಚಾಂಗದೇವ್ರ ನಿಮಗ ಉತ್ತರ ಕಳ್ಸ್ಯಾನ್ರಿ ಜ್ಞಾನದೇವ. ಏನ್ ಉತ್ತರ? ಏನಿಲ್ರಿ, ನೀವು ಹೆಂಗ ಖಾಲಿ ಹಾಳಿ ಕಳ್ಸಿರೋ ಹಂಗ ನಿಮ್ಮ ತಲೆನೂ ಕೂಡ ಖಾಲಿ ಐತಂತ್ರಿ ಅಂದಾಗ ಚಾಂಗದೇವ ಏನ್ 1400 ವರ್ಷ ನಾ ಬದುಕಿನ ಅನ್ನೋದಿತ್ತಲ್ಲ ಅದೆಲ್ಲ ಸುಟ್ಟು ಹೋಗ್ತದ, ನಾನು ಇನ್ನೊಂದ್ ಸ್ವಲ್ಪ ಜ್ಞಾನ ಪಡ್ಕೋಬೇಕು ಅಂತ ಅಲ್ಲಿನ ಓಡಿ ಬರ್ತಾನ. ಜ್ಞಾನದೇವ್ರ ಹತ್ರ ಬಂದ. ಬಂದು ಜ್ಞಾನದೇವರು ಕೇಳ್ಕೊತಾನೆ, ಯಪ್ಪ ನನ್ನ ತಲೆ ಖಾಲಿ ಐತೆ ಅಂತ ಹೇಳಿದೆಲ್ಲ, ಮತ್ತೆ ಈ ಖಾಲಿ ಇದ್ದ ತಲೆಗೆ ಜ್ಞಾನವನ್ನು ತುಂಬು, ನನಗೊಂದಿಷ್ಟು ದೀಕ್ಷಾ ಕೊಟ್ಟು ನನಗೊಂದಿಷ್ಟು ಉಪದೇಶ ಮಾಡು ಅಂದ ಜ್ಞಾನದೇವ. ಆಗ ಜ್ಞಾನದೇವ ಅಂದ, ನೋಡಪ್ಪ ನಾ ಇಲ್ಲಿವರೆಗೂ ಕೂಡ ಯಾರಿಗೂ ಉಪದೇಶ ಮಾಡಿಲ್ಲ, ನಿನಗೆ ಅಷ್ಟು ಉಪದೇಶ ಬೇಕಾಗಿತ್ತು ಅಂತಂದ್ರ ಒಳಗ ನನ್ನ ತಂಗಿ ಅದಾಳ ಮುಕ್ತಾಬಾಯಿ, ಆಕಿ ಹತ್ರ ಹೋಗು, ನೀನು ಆಕೆ ಉಪದೇಶ ಮಾಡ್ತಾಳ ತಗೋ ಅಂದ. ಇವೇನು ಒಳಗ ಅನ್ನ ಹೇಳ್ತಿದ್ರು ಜ್ಞಾನದೇವ, ಒಳಗ ಮುಕ್ತಾಬಾಯಿ ಇದನ್ನ ಕೇಳಿಸೋಳಕತ್ತಿದ್ಲು. ಕೇಳಿಸೊಂದು ಇನ್ನೇನ ಚಾಂಗದೇವ ಏನ್ 1400 ವರ್ಷ ಬರ್ತಕ್ಕಂಥ ಚಾಂಗದೇವ ಇನ್ನೇನು ಒಳಗ್ ಹೋಗ್ಬೇಕು ಅನ್ನೋ ಸಂದರ್ಭದೊಳಗ 8 ವರ್ಷದ ಮುಕ್ತಾಬಾಯಿ ಏನ್ ಮಾಡಿದ್ಲು ಅಂತಂದ್ರ, ಏನ ತಾವು ಹುಟ್ಟಿರ್ತಕ್ಕಂಥ ಬಟ್ಟೆಗಳನ್ನೆಲ್ಲ ಕಳೆದು ನಿರ್ವಾಣವಾಗಿ ನಿಂದಿರ್ತಾಳ. ಇವ ಹೋಗಿ ನೋಡಿದ ಚಾಂಗದೇವ, ನೋಡಿದ ತಕ್ಷಣ ಚಾಂಗದೇವ ಅಂತಾನ, ಯವ್ವ ಯವ್ವ ಏನಂತ ಈಚಿ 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 ಕಣ್ಣು ಮುಚ್ಕೊಂಡ, ಯವ್ವ ಮೊದಲು ಅರ್ಬಿ ಹಾಕೋಬೇ ಅಂತ ಕಣ್ಣು ಮುಚ್ಕೊಂಡ. ಯಾವಾಗ ಅರ್ಬಿ ಹಾಕೋಬೇ ಅಂತ ಈಗ ಕಣ್ಣು ಮುಚ್ಕೊಂಡನು, ಆಗ 8 ವರ್ಷದ ಮುಕ್ತಾಬಾಯಿ ಹೇಳ್ತಾಳ, ಅಲ್ಲಪ್ಪ ಚಾಂಗದೇವ, 1400 ವರ್ಷ ಬದುಕಿ ತಪಸ್ ಮಾಡಿನಿ ತಪಸ್ ಮಾಡಿನಿ ಅಂತೀಯಲ್ಲ, 1400 ವರ್ಷ ತಪಸ್ ಮಾಡಿದವ ಕಣ್ಣೊಳಗಿರ್ತಕ್ಕಂಥ ಕಾಮ ಹೋಗಿಲ್ಲಲ್ಲೋ, ನಿನ್ಗೆ ಜ್ಞಾನ ಕೊಡ್ಲಿ ಅಂತ 8 ವರ್ಷ ಹೇಳ್ತಾಳ. ಏನಂದ್ರ ಕಾಮ ಹೆಂಗ್ ಹೋಗ್ಬೇಕು ಅಂತಂದ್ರ, ಆಕೆ ನಿರ್ವಾಣವಾಗಿ ನಿಂತರೂ ಕೂಡ ಅದನ್ನ ನೋಡ್ತಕ್ಕಂಥ ಶಕ್ತಿ ಕಣ್ಣೊಳಗಿರ್ಬೇಕಂತಂದ್ರ ಕಾಮ ಹುಟ್ಟಬಾರ್ದು, ಹಂಗ ಕಳ್ಕೋಬೇಕಂತ. ಮತ್ 1400 ವರ್ಷ ಬದುಕಿದವ ಅವನ ಕಣ್ಣೊಳಗ ಕಾಮನ ಸುಟ್ಟಿಲ್ಲ, ಹೋಗ ಕಾಮ ಮೊದಲು ಸುಟ್ಕೊಂಬ ಅಂತ ಕಳಿಸ್ತಾಳಕಿ. ಆಗ ಹೋಗಿ ಮತ್ತೆ 8 ವರ್ಷ ತಪಸ್ಸು ಮಾಡಿ ಆ ಕಾಮವನ್ನು ಸುಟ್ಕೊಂಡು ಬಂದ ಜ್ಞಾನವನ್ನ ಪಡ್ಕೊಳ್ತಾನ. ಅದಕ್ಕ ನಾವು ಮೊದಲು ನಮ್ಮಲ್ಲಿ ಇರ್ತಕ್ಕಂಥ ಕಾಮವನ್ನು ಸುಟ್ಕೊಳ್ಬೇಕು. ಕೆಲವು ಮಂದಿಗೆ ಬಹಳ ಕಾಮ ಅಂತಕ್ಕಂಥದ್ದು ಬಹಳ ಇರುತ್ತೆ. ಏನಲ್ಲ, ಮೂರು ಬಿಟ್ಟವ್ರಂತ ಒಂದ್ ಊರೊಳಗ ಹಿಂಗ ಇರ್ತಾರೆ. ಏನು ಮೂರು ಬಿಟ್ಟವ್ರು 3 ಮಂದಿ ಇರ್ತಾರ. ಎಷ್ಟು ಮಂದಿ ಇರ್ತಾರ್ರಿ? ಮೂರು ಬಿಟ್ಟವ್ರು 3 ಮಂದಿ ಇರ್ತಾರ. ಅವ್ರು ಗೌಡ, ಜಮಾದಾರ ಮತ್ತ ಪೊಲೀಸ. ಮತ್ತ ಇಲ್ಲಿರೋರು ಯಾರು ಗೌಡ್ರು ಇದ್ರು ಏನ್ ತಿಳ್ಕೊಬೇಡ್ರಿ, ಕತಿಯೊಳಗೆ ಬಂದಿರ್ತಕ್ಕಂಥ ಹೇಳ್ತೀವಿ. 3 ಮಂದಿ ಇರ್ತಾರ ಅವ್ರು. ಯಾರು? ಗೌಡ, ಜಮಾದಾರ ಮತ್ ಪೊಲೀಸ. ಇವ್ರು ದಗದ ಏನಂತಂದ್ರ, ಇವ್ರ ಕೆಲಸ ಏನಂತಂದ್ರ, ಆ ಊರಿಗೆ ಯಾರು ಚಂದ ಹೆಣ್ಮಕ್ಳು ಬಂದಿರ್ತಾರಲ್ಲ ಅವ್ರಿಗೆ ಒಟ್ಟು ಏನಾರ ಹೇಳಿ ಅವ್ರ ನೋಟ್ ಹೊಲಸ್ಕೊಂಡು ಅವ್ರಿಗೆ ಒಟ್ಟು ಬಯಸುದ ಇವರು 3 ಮಂದಿ ಕೆಲಸ. ಊರ್ ಹೊರಗೆ ಒಂದು ಬಾವಿ ಇರ್ತಿತ್ತು. ಆ ಬಾವಿ ಎತ್ತಲೆ ಒಂದು ದೂರ ಮಾಡಿ ಒಂದು ಕಟ್ಟಿ, ಆ ಕಟ್ಟಿಗೆ ಕೂತು ಬಿಡ್ತಿದ್ರು ಇವ್ರು 3 ಮಂದಿ. ಯಾಕ ಆಗಿನ ಗತಿ ಎಲ್ಲ ಮನಿ ಮನೆಗೆ ಬೋರು, ಮನಿ ಮನೆಗೆ ಜೀವ ಜಲ ಇದ್ದಿದ್ದಿಲ್ರಿ. ಏನ ಮಾಡಿದ್ರು ಊರ್ ಹೊರಗೆ ಬಾವಿಯಾಗ ನೀರ್ ತುಂಬ್ಕೊಂಡ್ ಬರ್ಬೇಕು. ಇವ್ರದೇನು ಎಲ್ಲಾ ಹೆಣ್ಮಕ್ಳು ಬಾವಿಗೆ ಬರ್ತಾರ, ಅವ್ರನ್ನ ನೋಡ್ಬೇಕು, ಯಾರು ಚಲೋ ಅದಾರ ಅವ್ರು ಬಯಸ್ಬೇಕು ಅಂತ. ಅಂತ ಗ್ರಾಮಕ್ಕೆ ಏನಂತಂದ್ರ ಒಬ್ಬ ಸುಸಂಸ್ಕೃತವಾಗಿರ್ತಕ್ಕಂಥದ್ದು ಹೆಣ್ಣು ಮಗಳು ಮದುವೆಯಾಗಿ ಹೋದ್ಲು. ಮದುವೆಯಾಗಿ ಹೋದಾಗ ಆಕಿ ಗಂಡ ಮೊದಲ ಹೇಳಿದ್ದಕ್ಕಿಗೆ, ನೋಡು ನಮ್ಮ ಊರೊಳಗ 3 ಮಂದಿ ಮೂರು ಬಿಟ್ಟವ್ರದಾರ, ಒಂದಿಷ್ಟು ಅವ್ರು ಮೂರು ಬಿಟ್ಟವ್ರು ನೀ ಕಣ್ಣಿಗೆ ಕಾಣ್ರ ಅವರಿಂದ ಸ್ವಲ್ಪ ಹುಷಾರಾಗಿರು ಅಂತ ಹೆಂಡತಿಗೆ ಮೊದಲು ಹೇಳಿದ್ದ. ಅವ್ರ ಹಿಂಗ ನೀ ನೀರ್ ತರಕ್ ಹೋದಲ್ಲಿ ಕುಂತಿರ್ತಾರ ಅಂತೆಲ್ಲ ಹೇಳಿದ್ದ. ಮತ್ತ ನೀರ್ ತರಕ್ ಹೋಗ್ಬೇಕಿ, ನೀರ್ ತರಕ್ ಬಂದು ಬಹಳ ಚಂದ ಇದ್ಲು ನೋಡಾಕ. ಇನ್ನೇನು ಬಿಂದಿ ತುಂಬ್ಕೊಂಡು ನೀರ್ ತರಕ ಬಂದ್ಲು. ನೀರ್ ತರಕ ಹೋದ್ಲು. ನೋಡಿದ್ರು ಇವ್ರು 3 ಮಂದಿ. ನೋಡಿದಾಗ ಗೌಡಗ ಆಸೆ ಆತ ಕಿಮ್ಯಾಗ. ಆಸೆಯಾಗಿ, ಏ ನೀವಿಬ್ರು ಕುಂದ್ರಿ ಸ್ವಲ್ಪ ಹೋಗಿ ಬರ್ತೀನಿ ಅಂತ ಗೌಡ ಏನ್ ಮಾಡಿದ, ಎದ್ದು ಹೋದ. ಎದ್ದು ಹೋಗಿ ಸುತ್ತ ಅದ್ ಹೋಗಿ ಆ ಬಾವಿ ಎತ್ತಲಕ್ಕೆ ನೀರ್ ತುಂಬ್ಕೊಳತ್ತಿದ್ಲ. ಹೋಗಿ ಆಕಿನ ಮಾತಾಡ್ಸಕತ್ತ, ನೋಡಾಕರ ಎಷ್ಟು ಚಂದದಿ ನೀನು, ಪಾಪ ಬಡತನ ಮನೆಗೆ ಕೊಟ್ಟು ಬಿಟ್ಟಾರ, ನಿನ್ನ ಗಂಡನಂತಲ್ಲಿ ಏನೈತಿ?
ರೊಕ್ಕಿಲ್ಲ ಏನಿಲ್ಲ, ಅದ ಅಳಸಿದ ಅಂಬ್ಲಿ ಗಿಂಬ್ಲಿ ಇದನ್ನ ತಿನ್ಬೇಕು. ನೀನಂತೇಳಿ ಏನೈತಿ ನಿನ್ನ ಗಂಡನಂತಲೈತೆ. ಹಂಗ ಟಿಂಗಟ ತಲ್ಯಾಗ ತುಂಬಾಕತ್ತಿದ ಆಕಿಗೆ ಅನಸ್ತಿ, ಓ ನನ್ನ ಗಂಡ ಹೇಳಿದ ಮೂರು ಬಿಟ್ಟ ಅವ್ ಇವರ ಇರ್ಬೇಕು ಅಂತ ಅನಸ್ತಿ ಆಕಿಗೆ. ಹಂಗಾದ್ರೆ ನಾ ಏನ್ ಮಾಡ್ರಿ ಅಂದ್ಲಕ್ಕಿ. ಏನಿಲ್ಲ, ನನ್ ಜೋಡಿ ಇದ್ದು ಬಿಡು, ನಿನಗೆ ಬೇಡಿದ್ದು ಕೊಡಿಸ್ತೀನಿ ಅಂದೆ ಅವ ಗೌಡ. ಆಯ್ತು ಅನ್ಲಕ್ಕಿ, ಒಲ್ಲೆ ಅಂದಿಲ್ಲ, ಆಯ್ತು ಅಂದ್ಲ. ಹಂಗಾದ್ರೆ ಇವತ್ತು ನಾನು ನಿಮ್ಮ ಮನೆಗೆ ಬರ್ಲೆ? ಬರ್ರಿ ಅಲ್ಲ, ಯಾರು ಬೇಡ ಅಂತಾರ. ಆದ್ರೆ ನೀವು ಎಷ್ಟಕ್ಕೆ ಬರ್ಬೇಕಂದ್ರೆ ನನ್ನ ಗಂಡ ಇರ್ತಾನ್ರಿ, ನನ್ನ ಗಂಡ ರಾತ್ರಿ ಹೊಲಕ್ಕೆ ಹೋಗ್ಕಾನ, ಅದಕ್ಕ ನೀವು 10 ಗಂಟೆಗೆ ನನ್ನ ಮನೆಗೆ ಬರ್ರಿ ಅಂದ್ಲು ಗೌಡಗ. ಭಾಳ ಖುಷಿ ಆತು ಇವಂಗ. ಅಯ್ಯೋ ಎಷ್ಟು ಸರಳವಾದ ಈಕಿನ, ನಾ ಭಾಳ ಕಠಿಣ ಅನ್ಕೊಂಡಿದ್ನಿ, ಲಘು ನನಗೆ ಬಿದ್ದು ಬಿಟ್ಲಿಕ್ಕೆ ಅಂತ ಭಾಳ ಖುಷಿಯಿಂದ ಹೋದ. ಇವ ಏನ್ ಹೋಗಿ ಕುಂದ್ರಗೊಡ್ದ, ಏನ್ 3 ಮಂದಿ ಒಳಗಿದ್ರೆ ಜಮಾದಾರ, ಏ ನಿಂದ್ರೆ ನಾನು ಬರ್ತೀನಿ ಸ್ವಲ್ಪ ಕೆಲಸ ಐತೆ, ತಮ್ಮ ಎದ್ದು ಹೋದ. ಅವನು ಎದ್ದೋಗಿ ಅದ ಹೆಣ್ಮಗಳನ್ನ ಮಾತಾಡ್ಸಕತ್ತ ಅವನು. ಆಕಿಗೆ ಗೊತ್ತಾತ, ಹಾ ಎರಡನೇದವ್ 3 ಬಿಟ್ಟ ಇವನ ಇರ್ಬೇಕು ಅಂತ. ಅವಂಗ ಅನ್ಲಕ್ಕಿ, ಅವನು ಹೆಂಗಟ್ ಹಿಂಗಟ್ ಹೇಳಿದ, ಮತ್ತ ನನ್ ಜೋಡಿ ಇರ್ತೀಯ ನೀ ಅಂದ. ಮೂರೇ ಅನ್ಲಕ್ಕಿ ಅವಂಗು. ಮತ್ ಇವತ್ ನಮ್ಮ ಮನೆಗ್ ಬಂದ್ಬಿಡ್ರಿ ಇವತ್ತು ಅನ್ಲಕ್ಕಿ. ಎಷ್ಟಕ್ಕೆ ಬರ್ಬೇಕು? ಏನಿಲ್ರಿ, ನನ್ನ ಗಂಡ ಹೊಲಕ್ಕೆ ಹೋಗ್ಕಾನ, ಅದಕ್ಕೆ ನೀವೇನ್ ಮಾಡ್ರಿ 10:10ಕ್ಕೆ ನಮ್ಮ ಮನೆಗೆ ಬರ್ಬೇಕ್ರಿ ಅಂದ್ಲಕ್ಕಿ. ನೋಡ್ರಿ ಮತ್ತೆ ಟೈಮ್ ನೆನಪಿಟ್ಕೋರ್ಯಾ, ನನ್ನ ಗಂಡ 10ಕ್ಕೆ ಹೋಗ್ಕಾನ, ನೀವು 10:10ಕ್ಕೆ ಬರ್ರಿ ಅಂತ ಅವಂಗೂ ಹೇಳಿದ್ಲು. ಇವ ಹೋಗ್ಬಿಟ್ಟು ಮೂರನೇದಾಗ ಇದ್ದಲ್ಲ, ಮತ್ತೆ ಅವಾರ ಯಾಕೆ ಬರ್ತಾನ ಪೊಲೀಸ್? ಅವನು ಸುತ್ತಾದ್ ಬಂದ, ಅವನು ಇದ ಹೆಣ್ಮಗಳನ್ನ ಮಾತಾಡ್ಸಿದ್ಲ. ಅವಂಗೂ ಏನ್ ಹೇಳಿದ್ಲಕ್ಕಿ, ಅವಂಗೂ ಒಲ್ಲೆ ಅನ್ಲಿಲ್ಲಕ್ಕಿ. ಅವಾಗ ಮೂರು ಬಿಟ್ಟಾರೊಳಗ ಮೂರನೇದವ ಇವನ ಇರ್ಬೋದು ಅಂತ ಗೊತ್ತ ಮಾಡ್ಕೊಂಡ್ಲಕ್ಕಿ. ಪೊಲೀಸಿಗೆ ಹೇಳ್ತಾಳ, ನೋಡ್ರಿ ಹಂಗಾದ್ರೆ ನೀವು ನಮ್ಮ ಮನೆಗೆ ಬರ್ಬೇಕ್ರಿ ಅಂದ್ಲಕ್ಕಿ. ಖುಷಿ ಆಗ್ಬಿಡ್ತೀವಿ ಅವ್ನು ಪೊಲೀಸಿಗೆ. ಒಂದೇ ಸಲ ಮಾತಾಡ್ಸಿ ನಿಮ್ಮ ಮನೆಗೆ ಕರಿಯಾಕತ್ತಾಳಲ್ಲ, ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಲಿ? ಏನಿಲ್ರಿ, 10:15ಕ್ಕೆ ನಮ್ಮ ಮನೆಗೆ ಬರ್ರಿ ಅಂದ್ಲಕ್ಕಿ. ಮೂರು ಮಂದಿಗೆ ಏನ್ ಮಾಡಿದ್ಲು, ಒಂದೊಂದು ಟೈಮ್ ಕೊಟ್ಲು. ಗೌಡಗ 10ಕ್ಕ, ಜಮಾದಾರ್ಗ 10:10ಕ್ಕ, ಪೊಲೀಸ್ಗ 10:15ಕ್ಕ. ಮನೆಗೆ ಹೋದ್ಲು. ಗಂಡ ಕೂತಿದ್ದ, ಗಂಡಗೆಲ್ಲ ವಿಷಯ ಹೇಳಿದ್ಲು. ರೀ ನೀವೇನ್ ಹೇಳಿದಿಲ್ಲ 3 ಮಂದಿ, ಆ 3 ಮಂದಿ ಇವತ್ತು ನನಗೆ ಭೇಟಿಯಾಗಿದ್ರು. ಒಟ್ಟ ಊರಾಗ ಯಾರಿಗಿ ಅವ್ರು ಇನ್ನೊಮ್ಮೆ ಹಿಂಗ್ ಮಾಡ್ಬಾರ್ದು, ಹಂಗ ಬುದ್ಧಿ ಕಲ್ಸುನ್ರಿ ಅಂತ ಗಂಡ ಹೆಂಡತಿ ಇಬ್ರು ಮಾತಾಡ್ಕೊಂಡ್ರು. ಮಾತಾಡ್ಕೊಂಡ್ ರಾತ್ರಿ 10 ಗಂಟೆ ಆಗಾಕ 9:30ಗೆ ಏನ್ ಮಾಡಿದ್ಲು, ಚಲೋ ಅಡಿಗೆ ಮಾಡಿ ಗಂಡಗ ಚಲೋ ಉಣಿಸಿದ್ಲು. ಚಲೋ ಉಣಿಸಿ ಗಂಡಗೆ ಹೇಳ್ತಾಳ, ನೋಡ್ರಿ ನೀವು ಚಲೋ ಮಗ್ಗಲ ಮನ್ಯಾಗಿರ್ರಿ, ಗೊತ್ತಾಗ್ಲಾರಂಗ ನೀವೇನ್ ಮಾಡ್ಬೇಕು, 10:20ಕ್ಕೆ ಬರ್ಬೇಕಂತ ಗಂಡಗೆ ಹೇಳಿದ್ಲು. ಗಂಡಗೆ ಹೇಳಿ 9:30ಗೆ ಗಂಡನ ಮನೆಗೆ ಬಂದು ಹೊರಗೆ ಹಾಕಿದ್ಲು. ಆತಲ್ಲ 10 ಗಂಟೆ ಆತ ಟೈಮ. ಬಾಗಲ್ ಸಪ್ಪಳಾತ. ಯಾರು ಬಂದ್ರಿ? ಯಾರು ಬಂದ್ರೆ? ಗೌಡ ಬಂದ. ಗೌಡ ಬಂದ, ಬಾಗಲ ತೆಗೆದ್ಲು, ಕುಂದ್ರಿಸಿದ್ಲು, ಮಾತಾಡಿದ್ಲು ಚಂದಾಗ. ಮಾತಾಡಿ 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 10:15 ಆತ. 10:10 ಆತ. ಯಾರು ಬಂದ್ರು? ಎರಡನೇದವ. 10:10ಕ್ಕೆ ಜಮಾದಾರ ಬಂದ. ಏನ್ ಬಾಳ ಸ್ವಲ್ಪ ಗೌಡ ಕೂತಿದ್ಲ. ಏ ಯಾರ ಬಂದಂಗಾತ, ಯಾರ ಬಂದಂಗ ಆತ ಅಂದ ಗೌಡ. ಅಯ್ಯೋ ನನ್ನ ಗಂಡನ ಇರ್ಬೋದು ಅಂದ್ಬಿಟ್ಲಿ. ಏ ನಿನ್ನ ಗಂಡ ಮೊದಲ ಸಿಟ್ನ್ಯಾವ, ನಾನು ನೋಡಿದಂದ್ರೆ ಕೊಂದ ಬಿಡ್ತಾನ, ಏನಾರ ಮಾಡು, ಹಂಗಾದ್ರೆ ನಾ ಹೇಳ್ದಂಗೆ ಕೇಳ್ತೀರಿ ಗೌಡ್ರ ಅಂದು. ಹ್ಞೂ ಕೇಳ್ತೀನಿ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನಿಲ್ಲ ಅಂದು. ಒಂದ್ ಹಳಿ ಸೀರೆ ಇತ್ತು ಮನ್ಯಾದು, ಸೀರೆ ಒಗದು ಸೀರೆ ಸುತ್ಕೋರಿ ಅಂದ್ಲು. ಸೀರೆ ಸುತ್ಕೊಂಡ ಒಂದಿವ್ಸ ಬುಟ್ಟ್ಯಾಗ ಜೋಳ ಹಾಕಿ ಮೂಲ್ಯಾಗ ಒಂದು ಬೀಸುಕಲ್ಲಿತ್ತು. ನೋಡ್ರಿ ಇದನ್ನ ತುಂಬಾ ಸೆರಗ್ ಸುತ್ಕೋರಿ, ನೀವೇನ್ ಮಾಡ್ಬೇಕು ಬೀಸ್ಕೋತ ಕುಂದಿರಿ, ನನ್ನ ಗಂಡ ಬಂದಾಗ ಹೇಳ್ತೀನಿ, ಮಕ್ಕಳ ಮನೆಗೆ ಮುದಿಕ್ ಬಂದ್ ಬೀಸಾಕತ್ತಾಳ ಅಂತ ಹೇಳ್ತೀನಿ ಅಂತಂದ್ರು. ಹೋಗಿ ಮೂಲ್ಯಾಗ ಕುಂದ್ರಿಸಿದ್ದು ಬೀಸ್ಕೋತ ಕೂತಿದ್ ಗೌಡ.
ಬಂದಲ್ಲ, ಈ ಬಾಗಲ ತೆಗೆದು ಹೋಗಿ ಜಮಾದಾರ ಬಂದ, ಅವಂಗೂ ಕುಂದ್ರಿಸಿದ್ಲು, ಒಂದಿಟ್ಟು ನೀರ್ ಗೀರ್ ಎಲ್ಲ ಕೊಟ್ಲು. ಕೊಡ್ಗೊಡ್ದ 10:15 ಆತ. ಯಾರು ಬಂದ್ರು? ಪೊಲೀಸ. ಇವಂಗೂ ಗಾಬರಿ ಆಗ್ಬಿಟ್ಟು ಜಮಾದಾರಿಗೆ, ಏ ಯಾರೋ ಬಾಗಲ ಬಡಿಯಾಕತ್ತಾರಲ್ಲ, ನನ್ನ ಗಂಡನ ಇರ್ಬೇಕು ಅಂದಕ್ಕೆ ಅವಂಗೂ, ಏ ಮತ್ತೆ ಹೆಂಗ್ ಮಾಡುದು, ನಿನ್ನ ಗಂಡ ಮೊದಲ ಸಿಟ್ನ್ಯಾವದನ, ಏನಾರ ನನಗೆ ಉಪಾಯ ಹೇಳು, ಮತ್ ನಾ ಹೇಳ್ದಂಗೆ ಕೇಳ್ತೀರಿ ಅಂದಕ್ಕೆ. ಹ್ಞೂ ಕೇಳ್ತೇನೆ, ಪ್ರಾಣ ಉಳಿದ್ರ ಸಾಕು ಹೇಳು ಅಂದ. ಒಂದು ಚಾಪಿ ತಗೊಂಡು ನೀವು ಸುಮ್ಮನೆ ನಿಂದಿರ್ಬೇಕಂತ ಚಾಪಿ ಹಾಕಿ ಸುತ್ತಿದ್ಲು. ಒಂದು ಚಾಪಿ ಸುತ್ತಿ ಆ ಚಾಪಿ ಮ್ಯಾಗ ಒಂದು ಮಣಿ ಇಟ್ಟ ಅದ್ರ ಮ್ಯಾಗ ಒಂದು ಲಾಟನ್ ಇಟ್ಬಿಟ್ಲು. ಅಳಗ್ಯಾಡಿದ್ರಿ ಲಾಟನ್ ಬೀಳ್ತತಿ, ಲಾಟನ್ ಬಿತ್ತು ನನ್ನ ಗಂಡ ನಿಮ್ಮನ್ನ ಹೊಗಲ್ತಾನ ಅಂದಕಿ ನಿಂದ್ರಿಸ್ಬಿಟ್ಲ ಅವನು. ಆತ ಪೊಲೀಸ್ ಬಂದಲ್ಲ, ಪೊಲೀಸ್ ಬಾಲ ತೆಗೆದು 10:15 ಆಗಿತ್ತು. ಪೊಲೀಸ್ ಬಂದ. ಪೊಲೀಸ್ ಬರ್ಬಾರ್ದು ಏನ್ ಮಾಡಿದ್ಲು ಅಂತಂದ್ರೆ ಆಕಿ ಚಲೋ ಒಂದು ಗುಂಡಿಗೆ ನೀರು ಕಾಸಿದ್ಲು, ಕಳ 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 ಕುದಿಯಂಗ. ಇದು ಬತ್ತು ಪೊಲೀಸ್ ಭಾಳ ಖುಷಿಯಿಂದ ಬತ್ತು ಬಾಲ ತೆಗೆದು ನೀರು ಗೀರು ಕೊಟ್ಟು ಪೊಲೀಸಿಗೆ ಅಂತಾಳ, ನೋಡ್ರಿ ಮುಂಜಾನೆಯಿಂದ ಡ್ಯೂಟಿ ಮಾಡಿ ಮಾಡಿ ಸುಸ್ತಾಗಿರ್ತೀರಿ, ಬೆವತಿರ್ತೀರಿ, ಅದಕ್ಕೆ ಚಂದಾಗ ಜಳಕ ಮಾಡುವಂತ್ರಿ ಅನ್ಲಿಕ್ಕೆ. ಆಗಿನ ಬಚ್ಚಲು ಹೆಂಗಂದ್ರೆ ಈಗಿನ ಗತಿ ಮ್ಯಾಗ ಇರ್ತಿದ್ದಿಲ್ರಿ, ಅವು ಕೆಳಗಿರ್ತಿದ್ವು ನೆಲದಾಗ ಒಂದ್ ಮೊಳಕಾಲ್ ಮಟ್ಟ ಕೆಳಗೆ ಕೆಳಗೆ ಇಳಿಸಿದ್ಲು. ಪೊಲೀಸನ ಬಟ್ಟೆ ಕಳಿಸಿ ಇಳಿಸಿ ಹೇಳ್ತೇನ್ರಿ, ಬಿಸಿನೀರು ಕುದಿ ಕುದಿ ಕುದಿಯಾಕತ್ತಿದ್ ಬಿಸಿನೀರು ತಗೊಂಡು ಸುರ್ವಿದ್ರೆ ಹೇಳ್ತಾನೆ ಪೊಲೀಸ ವಿಲಿ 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 ಬಚ್ಚಲ್ದಾಗ ಒದ್ದಾಡಕತ್ ಬಿಟ್ಟ. ಇವ ಗೌಡ ಕೂತಿದ್ದಲ್ಲ ಮೂಲ್ಯಾಗ, ಗೌಡ ಬೀಸ್ಕೋತ ಅನ್ನಕತ್ತ ಬೀಸ್ತಾನ ಹಿಂಗ ಬೀಸ್ಕೋತ ಬೀಸ್ಕೋತ ಸೆರಗ ಹಾಕೊಂಡನ ಬೀಸ್ಕೋತ ಹೇಳಕತ್ತಾನ ಗೌಡ, ಅಯ್ಯಯ್ಯಯ್ಯಯ್ಯಯ್ಯ ಅಯ್ಯಯ್ಯಯ್ಯಯ್ಯ, ಪೊಲೀಸಿನ ಜಳಕ ನೋಡು ಜಮಾದರ್ನ ಲಾಟ ನೋಡು, ಪೊಲೀಸಿನ ಜಳಕ ನೋಡು ಜಮಾದರ್ನ ಲಾಟ ನೋಡು, ನಂದ ಪಾಡ ನಂದ ಪಾಡ ನಂದ ಪಾಡ ಕತ್ತಿ ಇಟ್ಟು ಅಣಗೊಡ್ದ ಹೇಳ್ತಾನೆ. 10:20 ಆಗಿತ್ತು. ಗಂಡ ಏನ್ ಕಳಿಸಿದ್ಲ ಅವ ಬರ್ಬೇಕಾದ್ರ ಹಂಗ ಬರ್ಲಿಲ್ಲ, ಚಲೋ ಒಣಕಿ ತಗೊಂಡು ಬಂದಿದ್ದ. ಬಾಗ್ಲ ಹಾಕಿ ಮೂರು ಮಂದಿ ಹೊಡೆದ್ರ ಹೇಳ್ತೀನಿ ಮನ್ಯಾಗ, ಯಪ್ಪ ಇನ್ನೊಮ್ಮೆ ನಮ್ ಹೆಂಡತಿನ ಸಲಕ್ ನಾವು ನೋಡಂಗಿಲ್ಲ ಬಿಡ್ರಿ ಹೋದ್ಲ ಮೂರು ಮಂದಿ ಮನೆ ಬಿಟ್ಟು ಓಡಿ ಹೋಗ್ಬಿಟ್ರಂತ. ಹಿಂಗ ಕಾಮ ಅನ್ನೋದು ಮನುಷ್ಯಾಗಿತ್ತು ಅಂತಂದ್ರ ಅವ ಏನು ಇವು ಮೂರಕ್ಕೂ ಅಂಜಾಗಲ್ಲ. ಒಂದು ದಿವಸ ಅವನು ಒಣಕಿ ಏಟ ತಿನ್ನಬೇಕಾಗತ್ತ. ಅದಕ್ಕ ಕಾಮ ಅನ್ನೋದು ಮನುಷ್ಯನಲ್ಲಿ ಇರಬಾರ್ದು. ಅದಕ್ಕೆ ಇವತ್ತು 6ನೇ ಅಧ್ಯಾಯದೊಳಗ ಚಿಕ್ಷೂರ ಸತ್ತಾನ, ಚಿಕ್ಷೂರ ಸಂಹಾರ ಆಗ್ಯಾನ ಅಂದ್ರೆ ಏನ್ರಿ ಇದರ ಅರ್ಥ? ನಮ್ಮ ದೇಹದ ಪುರಾಣದೊಳಗ ನಮ್ಮಲ್ಲಿರ್ತಕ್ಕಂಥ ಆ ಕಾಮವನ್ನ ನಾವು ಕಳೆದುಕೊಳ್ಳೋದು. ಅದಕ್ಕೆ ಕಾಮ ಅನ್ನೋದು ಇರಬಾರ್ದು. ಹಾಗಾದ್ರೆ ಈ ಕಾಮವನ್ನ ಸುಟ್ಟಿರ್ತಕ್ಕಂಥದ್ದು ಚಿದಾನಂದ ಅವಧೂತರು 7ನೇ ಅಧ್ಯಾಯದೊಳಗ ಏನು ಬರಿತಾರ ಅಂತಕ್ಕಂಥದ್ದನ್ನ ಒಂದು 10 ನಿಮಿಷಗಳ ಕಾಲ ಯೋಗದ ಬಗ್ಗೆ ಮಾತನಾಡೋರಿದ್ದಾರಂತೆ. ಆ ಯೋಗವನ್ನ ಎಲ್ಲರಿಗೂ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಏನು? ಯೋಗ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅದರ ಬಗ್ಗೆ ಒಂದು 10 ನಿಮಿಷಗಳ ಕಾಲ ಸರ್ ಮಾತಾಡ್ತಾರೆ. ಅದಾದ ನಂತರ ಮತ್ತೆ ಪುರಾಣಕ್ಕೆ ಬರೋಣ.